ಸ್ನೇಹಿತರೆ ನಮಸ್ಕಾರ. ಕನ್ನಡದಲ್ಲೇ ಮೊದಲ ಬಾರಿಗೆ ಮೂಡಿ ಬರುತ್ತಿರುವ ಅರುಣಾಚಲದ ವಿಡಿಯೋ ಸರಣಿಗೆ ನಿಮಗೆ ಸ್ವಾಗತ. ಈ ಹಿಂದೆ ಅರುಣಾಚಲದ ದೇವಾಲಯಗಳ ಬಗ್ಗೆ, ಅದರ ಹಿಂದಿನ ರಹಸ್ಯಗಳ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ಹಲವಾರು ವಿಡಿಯೋಗಳು ಮಾಡಲಾಗಿದೆ. ಅದನ್ನೆಲ್ಲ ಸೇರಿಸಿ ಅರುಣಾಚಲಂ ಸೀರೀಸ್ ಅನ್ನೋ ಒಂದು ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಲಾಗಿದೆ. ದಯವಿಟ್ಟು ಅದನ್ನೆಲ್ಲ ನೋಡುವ ಪ್ರಯತ್ನ ಮಾಡಿ. ಇಂದಿನ ಸಂಚಿಕೆಯಲ್ಲಿ ನೀವೆಲ್ಲ ಬಹಳ ದಿನಗಳಿಂದ ಕಾತುರದಿಂದ ಕಾಯುತ್ತಿರುವ ಅರುಣಾಚಲದ ಗಿರಿ ಪ್ರದಕ್ಷಿಣೆಯ ಬಗ್ಗೆ ಸಂಪೂರ್ಣ ವಿವರಗಳನ್ನು ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಅರುಣಗಿರಿಯ ಪ್ರದಕ್ಷಿಣೆ ಹೇಗೆ ಮಾಡಬೇಕು, ಗಿರಿ ಪ್ರದಕ್ಷಿಣೆ ಮಾಡಬೇಕಾದರೆ ನಾವು ದರ್ಶನ ಮಾಡಬೇಕಾದ ಆಲಯಗಳು ಯಾವುದು ಹಾಗೂ ಅದರ ಪ್ರಾಶಸ್ತ್ಯ ಏನು, ಹಾಗೂ ಆ ಆಲಯ ದರ್ಶನದಿಂದ ನಮಗಾಗುವ ಪ್ರಯೋಜನ ಏನು ಅನ್ನೋ ಎಲ್ಲ ವಿವರಗಳನ್ನು ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ನಾನು ನಿಮ್ಮ Puneeth Sharman. Welcome to Fridaytalks.
Fridaytalks with Puneeth Sharman. ಸ್ನೇಹಿತರೆ, ಅರುಣಾಚಲ ಗಿರಿಯನ್ನು ಪೂರ್ತಿ ಕ್ರಮಿಸಲು ನಾವು 18 ಕಿಲೋಮೀಟರ್ಗಳು ನಡೆಯಬೇಕಾಗುತ್ತದೆ. ಈ ಗಿರಿ ಪ್ರದಕ್ಷಿಣೆಯ ಮಾರ್ಗದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಶಕ್ತಿವಂತ ಆಲಯಗಳು, ತೀರ್ಥಗಳು, ಪ್ರದೇಶಗಳಿವೆ. ಅದರ ಸಂಪೂರ್ಣ ವಿವರಗಳು ನಿಮಗೆ ಈ ವಿಡಿಯೋಲ್ಲಿ ಹೇಳ್ತೀನಿ. ಮೊದಲಿಗೆ ಬ್ರಹ್ಮ ಮುಹೂರ್ತದಲ್ಲಿ, ಅಂದ್ರೆ ಬೆಳಗಿನ ಜಾವ ಸುಮಾರು 2ರಿಂದ 3 ಗಂಟೆಯ ಒಳಗೆ ಗಿರಿ ಪ್ರದಕ್ಷಿಣೆ ಮಾಡಲು ಶುರು ಮಾಡಿ. ಮೊದಲು ಅರುಣಾಚಲೇಶ್ವರನ ದೇವಾಲಯದಲ್ಲಿ ರಾಜಗೋಪುರವಿದೆ. ಅಲ್ಲಿ ಶಕ್ತಿ ಗಣಪತಿಯ ದರ್ಶನ ಮಾಡಿ. ಒಳಗೆ ಪ್ರಾಂಗಣದಲ್ಲಿ ಬ್ರಹ್ಮ ತೀರ್ಥದಲ್ಲಿ ಸ್ವಲ್ಪ ನೀರನ್ನು ನಿಮ್ಮ ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ಆ ತೀರ್ಥದ ಎದುರೇ ಇರುವ ಬ್ರಹ್ಮಲಿಂಗವನ್ನು ದರ್ಶನ ಮಾಡಿದ ನಂತರ ದೇವಾಲಯದಿಂದ ಆಚೆ ಬಂದು ಗಿರಿ ಪ್ರದಕ್ಷಿಣೆಯನ್ನು ಪ್ರಾರಂಭ ಮಾಡಿ. ಬ್ರಹ್ಮಲಿಂಗವನ್ನು ದರ್ಶನ ಮಾಡುವುದರಿಂದ ಅಸತ್ಯವಾಡಿರುವ ದೋಷ, ಕೆಲವು ಬಾರಿ ನಾವು ಇನ್ನೊಬ್ಬರಿಗೆ ಮಾತು ಕೊಟ್ಟು ತಪ್ಪಿರುತ್ತೇವೆ, ಅಂಥ ದೋಷ, ಹರಕೆ ತೀರಿಸದ ದೋಷಗಳು ಬ್ರಹ್ಮಲಿಂಗವನ್ನು ದರ್ಶನ ಮಾಡುವುದರಿಂದ ತೊಲಗಿ ಹೋಗುತ್ತದೆ. ಇಲ್ಲಿಂದ ಗಿರಿಪ್ರದಕ್ಷಿಣೆಯ ಮಾರ್ಗವಾಗಿ ನಡೆದು ಬಂದರೆ ನಿಮ್ಮ ಎಡಭಾಗದಲ್ಲಿ ಕೆಲವು ಅಂಗಡಿಗಳ ಮಧ್ಯದಲ್ಲಿ ಒಂದು ದೇವಾಲಯ ಇರುತ್ತದೆ. ಇದನ್ನೇ ಇಂದ್ರಲಿಂಗ ಅನ್ನುತ್ತಾರೆ. ಈ ಲಿಂಗವನ್ನು ಸಾಕ್ಷಾತ್ ದೇವೇಂದ್ರನೇ ಪ್ರತಿಷ್ಠಾಪಿಸಿದ್ದು. ಈ ಇಂದ್ರಲಿಂಗಕ್ಕೆ ಶುಕ್ರ ಹಾಗೂ ಸೂರ್ಯ ಅಧಿದೇವತೆಯರು. ಆದ್ದರಿಂದ ಇಂದ್ರಲಿಂಗವನ್ನು ದರ್ಶನ ಮಾಡಿ ಪೂಜಿಸುವುದರಿಂದ ಉದ್ಯೋಗದಲ್ಲಿ ಅತ್ಯುನ್ನತ ಸ್ಥಾನ ಹಾಗೂ ದೀರ್ಘಾಯುಷು ಪ್ರಾಪ್ತಿಯಾಗುತ್ತದೆ ಅಂತ ಶಾಸ್ತ್ರಗಳು ಹೇಳುತ್ತದೆ. ಇಂದ್ರಲಿಂಗದ ದರ್ಶನದ ನಂತರ ಮುಂದುವರೆದರೆ ನಿಮಗೆ ಸಿಗುವುದೇ ಅಗ್ನಿಲಿಂಗ. ಈ ಲಿಂಗದ ವಿಶೇಷತೆ ಏನೆಂದ್ರೆ, ಅರುಣಗಿರಿಯ ಸುತ್ತ ಇರುವ ಅಷ್ಟಲಿಂಗಗಳು ರಸ್ತೆಯ ಎಡಭಾಗಕ್ಕೆ ಬಂದರೆ ಈ ಅಗ್ನಿಲಿಂಗ ಒಂದೇ ರಸ್ತೆಯ ಬಲಭಾಗಕ್ಕೆ ಬರುತ್ತದೆ. ಈ ಕ್ಷೇತ್ರಕ್ಕೆ ಅಧಿಪತಿ ಚಂದ್ರ. ಆದ್ದರಿಂದ ಈ ಪ್ರದೇಶದಲ್ಲಿ ಅಗ್ನಿಲಿಂಗ ಸ್ವರೂಪನಾದ ಆ ಪರಮೇಶ್ವರನನ್ನು ದರ್ಶಿಸುವುದರಿಂದ ನಮ್ಮ ಜೀವನದಲ್ಲಿ ಆಪತ್ ಸಂದರ್ಭಗಳಲ್ಲಿ ನಮಗೆ ಸರಿಯಾದ ಮಾರ್ಗದರ್ಶನ ಮಾಡಿ ಅದರಿಂದ ನಾವು ಕಾಪಾಡಲ್ಪಡುತ್ತೇವೆ. ಹಾಗೆ ಅಗ್ನಿಲಿಂಗದಿಂದ ಗಿರಿಪ್ರದಕ್ಷಿಣೆಯ ಮಾರ್ಗದಲ್ಲಿ ನಡೆದುಕೊಂಡು ಬಂದರೆ ರಸ್ತೆಯ ಬಲಭಾಗದಲ್ಲೇ ಶ್ರೀ ಶೇಷಾದ್ರಿ ಸ್ವಾಮಿ ಆಶ್ರಮವನ್ನು ಕಾಣಬಹುದು. ಶೇಷಾದ್ರಿ ಸ್ವಾಮಿಯವರ ಜೀವನ ಚರಿತ್ರೆ ಏನು ಅನ್ನೋ ವಿಷಯಗಳ ಬಗ್ಗೆ ಆದಷ್ಟು ಬೇಗ ಒಂದು ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೇನೆ. ಸಾಕ್ಷಾತ್ ಕಾಮಾಕ್ಷಿ ಸ್ವರೂಪದಲ್ಲಿದ್ದ ಶೇಷಾದ್ರಿ ಸ್ವಾಮಿಯವರು ಅವಧೂತ ಸ್ವರೂಪದಲ್ಲಿದ್ದವರು. ಆ ಆಶ್ರಮದಲ್ಲಿ ಇವರ ಸಮಾಧಿ ಹಾಗೂ ಆಶ್ರಮದ ಹಿಂಭಾಗದಲ್ಲಿ ಜಟಾಸ್ವಾಮಿ ಎಂಬ ಇನ್ನೊಬ್ಬ ಮಹನೀಯರ ಸಮಾಧಿಯನ್ನು ದರ್ಶನ ಮಾಡಿಕೊಂಡು ಅದೇ ಪ್ರದೇಶದಿಂದ ಗಿರಿಯನ್ನು ನೋಡಿದರೆ ಆ ದರ್ಶನವನ್ನು ತೇಜೋಮುಖ ದರ್ಶನವೆನ್ನುತ್ತಾರೆ. ಆ ದರ್ಶನ ಮಾಡುವುದರಿಂದ ಭವಿಷ್ಯತ್ತಿನ ಬಗ್ಗೆ ಆಂದೋಲನವಾಗಿದ್ದು ಜೀವನದಲ್ಲಿ ಅಶಾಂತಿ ಕಾಡುತ್ತಿದ್ದರೆ ಅದೆಲ್ಲ ದೂರವಾಗಿ ಶಾಂತಿ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಇನ್ನು ಶೇಷಾದ್ರಿ ಆಶ್ರಮದಿಂದ ಸ್ವಲ್ಪ ದೂರ ಮುನ್ನಡೆದರೆ ಮತ್ತೆ ಬಲಭಾಗಕ್ಕೆ ನಿಮಗೆ ದಕ್ಷಿಣ ಮೂರ್ತಿಯ ಆಲಯ ಸಿಗುತ್ತದೆ. ಬಹಳ ಚಿಕ್ಕ ಆಲಯವಾದರೂ ಸುಮಾರು 1500 ವರ್ಷಕ್ಕೂ ಹಳೆಯ ಬಹಳ ಶಕ್ತಿವಂತ ಆಲಯವದು. ಇಲ್ಲಿ ದಕ್ಷಿಣ ಮೂರ್ತಿಯನ್ನು ನಮಿಸಿ ಮುಂದುವರೆದರೆ ಬಲಭಾಗದಲ್ಲಿ ನಿಮಗೆ ಭಗವಾನ್ ರಮಣ ಮಹರ್ಷಿಗಳ ಆಶ್ರಮ ಸಿಗುತ್ತದೆ. ರಮಣ ಮಹರ್ಷಿಗಳ ಜೀವನ ಚರಿತ್ರೆಯನ್ನು ನಮ್ಮ ಚಾನೆಲ್ನಲ್ಲಿ ಈ ಮುಂಚೆಯೇ ನಾನು ಮಾಡಿದ್ದೇನೆ. ಅದರ ಲಿಂಕ್ ಅನ್ನು ಐಕಾರ್ಡ್ ಅಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರುತ್ತಾನೆ. ರಮಣಾಶ್ರಮದಲ್ಲಿ ನೋಡಬೇಕಾದ ಹಲವಾರು ಪ್ರದೇಶಗಳಿದೆ. ಆದರೆ ಈಗ ಗಿರಿಪ್ರದಕ್ಷಿಣೆ ಮಾಡುತ್ತಿರುವ ಕಾರಣ ಆಶ್ರಮದಲ್ಲಿರುವ ಮಾತೃಭೂತೇಶ್ವರ ಲಿಂಗ ಹಾಗೂ ರಮಣೇಶ್ವರ ಮನೋಲಿಂಗವನ್ನು ದರ್ಶನ ಮಾಡಿ ಹೊರಬಂದು ಗಿರಿಪ್ರದಕ್ಷಿಣೆಯನ್ನು ಮುಂದುವರೆಸಿ. ರಮಣಾಶ್ರಮದ ಎದುರೇ ರಸ್ತೆಯ ಎಡಭಾಗದಲ್ಲಿ ಒಂದು ವಿನಾಯಕನ ಆಲಯವಿದೆ. ಸಾಕ್ಷಾತ್ ಮೀನಾಕ್ಷಿ ದೇವಿ ಸುಂದರೇಶ್ವರರೇ ಪ್ರತ್ಯಕ್ಷವಾಗಿ ಕಾವ್ಯಕಂಠ ಗಣಪತಿ ಮುನಿಗಳಿಗೆ ಊಟ ಹಾಕಿದ ಪವಿತ್ರ ಕ್ಷೇತ್ರವಿದು. ಇದರ ಬಗ್ಗೆ ವಿವರವಾದ ವಿಡಿಯೋ ಈ ಹಿಂದೆ ನಮ್ಮ ಚಾನೆಲ್ನಲ್ಲಿ ಬಂದಿದೆ. ಅದರ ಲಿಂಕ್ ಅನ್ನು ನೀವು ಐಕಾರ್ಡ್ ಅಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೋಡಬಹುದು. ಇಲ್ಲಿ ವಿನಾಯಕನ, ಪಾರ್ವತಿ ಪರಮೇಶ್ವರರ ದರ್ಶನ ಮಾಡಿದ ಮೇಲೆ ಅಲ್ಲಿಂದ ನೀವು ನೋಡಬೇಕಾದ ಮುಂದಿನ ಪ್ರದೇಶ ದ್ರೌಪದಿ ಗುಡಿ. ಈ ಗುಡಿ ಗಿರಿಪ್ರದಕ್ಷಿಣೆ ಹಾದಿಯಲ್ಲಿ ಬಲಭಾಗಕ್ಕೆ ಬರುತ್ತದೆ. ಆದರೆ ಈ ದೇವಾಲಯದ ನಿರ್ವಹಣೆ ಈಗ ಸರಿಯಾದ ರೀತಿಯಲ್ಲಿ ಆಗದೆ ಇದು ಶಿಥಿಲಾವಸ್ಥೆಯಲ್ಲಿದೆ. ಆದರೆ ಪಾಂಡವರು ಇಲ್ಲಿ ಶಿವಾರಾಧನೆ ಮಾಡಿದ್ದರು. ಪಾಂಡವರು ಪ್ರತಿಷ್ಠಾಪಿಸಿದ ಲಿಂಗವು ಈ ದೇವಾಲಯದಲ್ಲಿರುತ್ತದೆ. ಇಲ್ಲಿಂದ ಗಿರಿಯನ್ನು ನೋಡಿದರೆ ಅದನ್ನು ಇಹಮುಖ ದರ್ಶನ ಅಂತಾರೆ. ಈ ದರ್ಶನ ಮಾಡುವುದರಿಂದ ಜೀವನದಲ್ಲಿ ಯಾವ ಕೆಲಸ ಎಷ್ಟು ಸಾರಿ ಮಾಡಿದರೂ ಫಲಕಾರಿಯಾಗದೆ ಮತ್ತೆ ಮತ್ತೆ ಅದೇ ಕೆಲಸ ಮಾಡುತ್ತಿರುತ್ತಾರೋ ಅಂಥವರಿಗೆ ಈ ದರ್ಶನದಿಂದ ದೋಷಗಳು ಪರಿಹಾರವಾಗಿ ಅಂದುಕೊಂಡ ಕೆಲಸದಲ್ಲಿ ಯಶಸ್ವಿಯಾಗುತ್ತಾರೆ ಹಾಗೂ ಅವರಿಗೆ ಮಾನಸಿಕ ಸ್ಥಿರತ್ವ ಪ್ರಾಪ್ತಿಯಾಗುತ್ತದೆ. ಅಲ್ಲಿಂದ ಮುಂದುವರೆದರೆ ಮತ್ತೆ ರಸ್ತೆಯ ಎಡಭಾಗಕ್ಕೆ ಸಿಗುವುದೇ ಯಮಲಿಂಗ. ಬಹಳ ಶಕ್ತಿವಂತವಾದ ಲಿಂಗ ಹಾಗೂ ದಿಕ್ಪಾಲಕ ಲಿಂಗಗಳಲ್ಲಿ ಮೂರನೇ ಲಿಂಗ. ಇದು ಸಾಕ್ಷಾತ್ ಯಮಧರ್ಮ ರಾಜನಿಂದಲೇ ಪೂಜಿಸಲ್ಪಟ್ಟ ಶಿವಲಿಂಗ. ಈ ಕ್ಷೇತ್ರ ದರ್ಶನದಿಂದ ಅಪಮೃತ್ಯು ದೋಷವಿದ್ದಲ್ಲಿ ಪ್ರಮಾದಗಳಾಗದಿರುವ ಹಾಗೆ ರಕ್ಷೆ ಏರ್ಪಡುತ್ತದೆ. ಅಷ್ಟೇ ಅಲ್ಲ, ಈ ಕ್ಷೇತ್ರಕ್ಕೆ ಮಂಗಳ ಗ್ರಹವೇ ಅಧಿದೇವತೆ. ಆದ್ದರಿಂದ ಇಲ್ಲಿ ಯಾರಾದರೂ ಕೂತು ಒಂದು ಸ್ವಲ್ಪ ಹೊತ್ತು ಅಂಗಾರಕ ಋಣ ವಿಮೋಚನಾ ಸ್ತೋತ್ರವನ್ನು ಪಠಿಸಿದರೆ ಅವರು ಆದಷ್ಟು ಬೇಗ ಆರ್ಥಿಕ ಸಮಸ್ಯೆಗಳಿಂದ ಹೊರಬರುತ್ತಾರೆ. ಇಲ್ಲಿ ವಿಚಿತ್ರವೇನೆಂದರೆ ಯಮಲಿಂಗದ ಮುಂದೆಯೇ ಒಂದು ಸ್ಮಶಾನವೂ ಇದೆ. ಈ ಸ್ಮಶಾನದಲ್ಲಿ ಕೆಲವು ಸಿದ್ಧ ಪುರುಷರ ಸಮಾಧಿ ಇದೆ. ಯಮಲಿಂಗವಾದ ಮೇಲೆ ಹಾಗೆ ನಡೆದು ಹೋಗುತ್ತಿದ್ದರೆ ರಸ್ತೆಯ ಎಡಭಾಗದಲ್ಲಿ ಒಂದು ನಂದಿಯ ವಿಗ್ರಹವನ್ನು ನೋಡಬಹುದು. ಆ ನಂದಿಯನ್ನು ಪೃಥ್ವಿ ನಂದಿ ಎಂದು ಕರೆಯುತ್ತಾರೆ. ಅರುಣಾಚಲ ಗಿರಿಯ ಸುತ್ತಲೂ ಅಷ್ಟಲಿಂಗಗಳು ಇದ್ದ ಹಾಗೆ ಅಷ್ಟ ನಂದಿಗಳು ಇರುತ್ತದೆ. ಕೆಲವು ನಮಗೆ ಕಂಡರೆ ಇನ್ನು ಕೆಲವನ್ನು ಹುಡುಕುವುದು ಕಷ್ಟದ ಕೆಲಸ. ಅಷ್ಟ ನಂದಿಗಳಲ್ಲಿ ಮೊದಲನೆಯದು ಈ ಪೃಥ್ವಿ ನಂದಿ. ನಿಮ್ಮ ಕೈಲಾದರೆ ಈ ನಂದಿಯ ಮುಂದೆ ಒಂದು ದೀಪವನ್ನು ಬೆಳಗುವುದು ಉತ್ತಮ. ಇನ್ನು ಇಲ್ಲಿಂದ ಮುನ್ನಡೆದರೆ ಗಿರಿ ಪ್ರದಕ್ಷಿಣೆಯ ಹಾದಿಯಲ್ಲೇ ಎಡಗಡೆಗೆ ಒಂದು ಆಶ್ರಮ ಸಿಗುತ್ತದೆ. ಅದನ್ನು ದೂರ್ವಾಸ ಮುನಿಗಳ ಆಶ್ರಮ ಎಂದು ಕರೆಯುತ್ತಾರೆ. ಈ ಶಕ್ತಿವಂತ ಕ್ಷೇತ್ರದ ಬಗ್ಗೆಯೂ ಒಂದು ವಿವರವಾದ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಇದೆ. ಇಲ್ಲಿ ಕುಂತಿದೇವಿ ಪ್ರತಿಷ್ಠಾಪಿಸಿದ ದೂರ್ವಾಸ ಮುನಿಗಳ ವಿಗ್ರಹವಿದೆ. ಇಲ್ಲಿ ಪ್ರಾರ್ಥನೆ ಮಾಡಿ ಕೆಲವು ನಿಯಮಗಳನ್ನು ವಿಧಿಗಳನ್ನು ಮಾಡುವುದರಿಂದ ನಮಗಿರುವ ವಿವಾಹ ವಿಳಂಬ ಸಮಸ್ಯೆ, ಸಂತಾನ ಸಮಸ್ಯೆಗಳಿಗೆ ಸಂಪೂರ್ಣ ಪರಿಹಾರ ದೊರೆಯುತ್ತದೆ. ಇದರ ಪೂರ್ತಿ ವಿವರವಾದ ವಿಡಿಯೋವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ನೋಡಿ. ಈ ದರ್ಶನ ಮುಗಿಸಿ ಮುನ್ನಡೆದರೆ ರಸ್ತೆಯ ಎಡಭಾಗದಲ್ಲಿ ನಮಗೆ ಇನ್ನೊಂದು ನಂದಿಯ ದರ್ಶನವಾಗುತ್ತದೆ. ಈ ನಂದಿಯನ್ನು ಅಪ್ಪು ನಂದಿ ಎಂದು ಕರೆಯುತ್ತಾರೆ. ಇದು ಜಲಸಂಬಂಧಿತವಾದ ನಂದಿ. ಈ ನಂದಿ ಕೊಂಬಿನ ಮಧ್ಯದಿಂದ ಗಿರಿ ದರ್ಶನವನ್ನು ಮಾಡಿದರೆ ಅದನ್ನು ಮಿತ್ರಾಚಾರು ದರ್ಶನ ಎಂದು ಕರೆಯುತ್ತಾರೆ. ಈ ದರ್ಶನದಿಂದ ಕಳೆದು ಹೋದ ವಸ್ತು, ಹಣ, ಒಡವೆ ಅಥವಾ ಮುರಿದು ಹೋದ ಸಂಬಂಧಗಳು ಮತ್ತೆ ಹಿಂದಿರುಗುವ ಹಾಗೆ ಮಾಡುವ ಶಕ್ತಿ ಇದೆ ಎಂದು ಹೇಳಲಾಗಿದೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಮೂರನೆಯ ನಂದಿಯ ದರ್ಶನವಾಗುತ್ತದೆ. ಈ ನಂದಿಯನ್ನು ತೇಯು ನಂದಿ ಅಂತ ಕರೆಯುತ್ತಾರೆ. ಈ ನಂದಿಯ ಮಂಟಪದಿಂದ ಗಿರಿಯನ್ನು ನೋಡಿದರೆ ಗಿರಿಯ ಚತುರ್ಮುಖ ದರ್ಶನವಾಗುತ್ತದೆ. ಚತುರ್ಮುಖ ಅಂದ್ರೆ ಬ್ರಹ್ಮ. ಅಂಥ ಬ್ರಹ್ಮ ಜೀವನ ಸೃಷ್ಟಿಗೆ ಬೇಕಾದ ಜ್ಞಾನವನ್ನು ಅಲ್ಲೇ ಕೂತು ತಪಸ್ಸು ಮಾಡಿದ್ದರಿಂದ ದೊರೆಯಿತಂತೆ. ಜೀವನದಲ್ಲಿ ಯಾರಿಗಾದರೂ ಏಕಾಗ್ರತೆಯ ಕೊರತೆ ಇದ್ರೆ ಈ ದರ್ಶನದಿಂದ ಅದು ಪರಿಹಾರವಾಗುತ್ತದೆ ಎಂದು ಹೇಳಲಾಗಿದೆ. ಮತ್ತೆ ಇಲ್ಲಿಂದ ನಿಮ್ಮ ಗಿರಿ ಪ್ರದಕ್ಷಿಣೆ ಮುಂದುವರಿಸಿದರೆ ಮತ್ತೆ ಎಡಕ್ಕೆ ರಸ್ತೆಯಿಂದ ಸ್ವಲ್ಪ ಒಳಗೆ ಹೋದರೆ ನಿಮಗೆ ಕಾಣಬರುವುದೇ ನೈಋತಿ ಲಿಂಗ. ಈ ಲಿಂಗವನ್ನು ಪ್ರತಿಷ್ಠಾಪಿಸಿದ್ದು ರಾಕ್ಷಸ ರಾಜನಾದ ನಿರುತಿ. ಈತ ನೈಋತಿ ದಿಕ್ಕಿಗೆ ಅಧಿಪತಿ. ಸಾಮಾನ್ಯವಾಗಿ ನಮಗೆ ವಾಸ್ತುವಿಗೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲ ಬರುವುದು ನೈಋತಿ ದಿಕ್ಕಿನಿಂದಲೇ. ಇಂಥ ನೈಋತಿ ದಿಕ್ಕಿಗೆ ಅಧಿಪತಿಯೇ ಈ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ್ದು. ಇದೇ ಅಲ್ಲದೆ ಈ ಕ್ಷೇತ್ರಕ್ಕೆ ಅಧಿಪತಿ ರಾಹು. ಈ ಕ್ಷೇತ್ರದಲ್ಲಿ ನಾವು ನಮಿಸಿ ಪೂಜಿಸಿ ಸೇವಿಸುವುದರಿಂದ ರಾಕ್ಷಸ ಪಿಶಾಚ ದುಷ್ಟ ಬಾಧೆಗಳಿಂದ ವಿಮುಕ್ತರಾಗಿ ಜೀವನದಲ್ಲಿ ಕೀರ್ತಿ ಪ್ರತಿಷ್ಠೆಗಳು ಬರುತ್ತದೆ ಎಂದು ಪುರಾಣಗಳು ಹೇಳುತ್ತದೆ. ಇದೇ ಕ್ಷೇತ್ರದಲ್ಲಿ ಧ್ಯಾನ ಮಾಡುವಾಗ ಕಾವ್ಯಕಂಠ ಗಣಪತಿ ಮುನಿಗಳಿಗೆ ದಿವ್ಯವಾಣಿ ಕೇಳಿಸಿದ್ದು ಹಾಗೂ ಅವರ ಕೀರ್ತಿ ಪ್ರಪಂಚಕ್ಕೆಲ್ಲ ತಿಳಿದದ್ದು. ಇಂಥ ಶಕ್ತಿವಂತ ಪ್ರದೇಶದಲ್ಲಿ ನಮಿಸಿ ನಿಮ್ಮ ಪ್ರಯಾಣ ಮುಂದುವರೆಸಿದರೆ ಸ್ವಲ್ಪ ದೂರ ಕ್ರಮಿಸಿದ ನಂತರ ನಿಮಗೆ ರಸ್ತೆಯ ಬಲಭಾಗದಲ್ಲಿ ಒಂದು ಬೋರ್ಡ್ ಇರುತ್ತದೆ. ಆ ಬೋರ್ಡ್ನ ಮೇಲೆ ನಂದಿ ಮುಖ ದರ್ಶನ ಅಂತ ಬರೆದಿರುತ್ತದೆ. ಅಲ್ಲಿಂದ ನೀವು ಗಿರಿಯ ದರ್ಶನ ಮಾಡಿದರೆ ಸಹಜವಾದ ಒಂದು ಕಲ್ಲಿನ ಆಕೃತಿಯನ್ನು ಕಾಣಬಹುದು. ಅದು ಸಾಕ್ಷಾತ್ ನಂದಿಯ ಮುಖದ ಹಾಗೆ ಇರುತ್ತದೆ. ನಿಜವಾದ ಶಿಲ್ಪಿಯೇ ಕೆತ್ತಿದ ಹಾಗೆ ಇರುತ್ತದೆ ಆ ಕಲ್ಲಿನ ಆಕೃತಿ. ಈ ಅದ್ಭುತವನ್ನು ನೋಡಿ ಪ್ರಯಾಣ ಮುಂದುವರೆಸಿದರೆ ಹಾಗೆ ರಸ್ತೆಯ ಎಡಭಾಗದಲ್ಲಿ ನಾಲ್ಕನೇ ನಂದಿಯ ದರ್ಶನವಾಗುತ್ತದೆ. ಈ ನಂದಿಯನ್ನು ಆಕಾಶ ನಂದಿ ಎನ್ನುತ್ತಾರೆ. ಅಷ್ಟ ನಂದಿಗಳಲ್ಲಿ ಒಂದಾದ ಈ ನಂದಿಯನ್ನು ದರ್ಶನ ಮಾಡಿಕೊಂಡು ಮುನ್ನಡೆದರೆ ಅದೇ ದಾರಿಯಲ್ಲಿ ನೀವು ಇನ್ನೊಂದು ನಂದಿಯನ್ನು ಕಾಣಬಹುದು. ಈ ನಂದಿಯನ್ನು ಸಿಂಹ ನಂದಿ ಎನ್ನುತ್ತಾರೆ. ಇದು ಅಷ್ಟ ನಂದಿಗಳಲ್ಲಿ ಐದನೆಯ ನಂದಿ. ಈ ನಂದಿಯನ್ನು ನಮಿಸಿ ಅಲ್ಲೇ ಹತ್ತಿರದಲ್ಲಿರುವ ಸಿಂಹ ತೀರ್ಥ ಅನ್ನೋ ಒಂದು ತೀರ್ಥದಲ್ಲಿರುವ ನೀರನ್ನು ನಿಮ್ಮ ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ಇನ್ನೂ ಕೆಲವು ನೀರನ್ನು ನಿಮ್ಮ ಬೊಗಸೆಯಲ್ಲಿ ತೆಗೆದುಕೊಂಡು ನಿಮಗಿರುವ ಎಂಥ ದುರ್ವ್ಯಸನವಾದರೂ ಸರಿ ನಾನಿನ್ನು ಬಿಡುತ್ತಿದ್ದೇನೆ ಎಂದು ಹೇಳಿ ಆ ನೀರನ್ನು ಅದೇ ತೀರ್ಥದಲ್ಲಿ ಬಿಟ್ಟರೆ ನಿಮಗಿರುವ ಎಂಥ ದುರ್ವ್ಯಸನವಾದರೂ ಅತಿ ಶೀಘ್ರದಲ್ಲಿ ಬಿಡಲು ನಿಮಗೆ ಶಕ್ತಿ ನೀಡುತ್ತದೆ ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ದರ್ಶನವಾದ ನಂತರ ಮುನ್ನಡೆದರೆ ರಸ್ತೆಯ ಎಡಭಾಗದಲ್ಲಿ ಇನ್ನೊಬ್ಬ ಮಹರ್ಷಿಯ ಆಶ್ರಮವನ್ನು ನೀವು ಕಾಣಬಹುದು. ಅದೇ ಗೌತಮ ಮಹರ್ಷಿಗಳ ಆಶ್ರಮ. ಈ ಆಶ್ರಮದಲ್ಲಿ ಗೌತಮ ಮಹರ್ಷಿಗಳ ವಿಗ್ರಹವಿದೆ. ಇದು ಗೌತಮರು ತಪಸ್ಸು ಮಾಡಿದ ಜಾಗ. ಅಷ್ಟೇ ಅಲ್ಲ, ಭಗವಾನ್ ರಮಣ ಮಹರ್ಷಿಗಳು ತಾವು ಗಿರಿಪ್ರದಕ್ಷಿಣೆ ಮಾಡಬೇಕಾದರೆ ಇದೇ ಜಾಗದಲ್ಲಿ ಸ್ವಲ್ಪ ಹೊತ್ತು ಕೂತು ಧ್ಯಾನಿಸಿ ಹೊರಡುತ್ತಿದ್ದರಂತೆ. ಬರೀ ಇಷ್ಟೇ ಅಲ್ಲ, ಸಾಕ್ಷಾತ್ ಪಾರ್ವತಿ ದೇವಿ ಅರುಣಾಚಲದಲ್ಲಿ ತಪಸ್ಸು ಮಾಡಲು ಬಂದ ಮೊದಲ ಕ್ಷೇತ್ರ ಈ ಗೌತಮ ಮಹರ್ಷಿಗಳ ಆಶ್ರಮವೇ. ಸಾಕ್ಷಾತ್ ಪಾರ್ವತಿ ದೇವಿಯೇ ಕಾಲ್ಮೆಟ್ಟಿದ ಕ್ಷೇತ್ರವೆಂದರೆ ಈ ಕ್ಷೇತ್ರದ ಶಕ್ತಿ ಏನು ಅಂತ ನಿಮ್ಮ ಊಹೆಗೆ ಬಿಡುತ್ತಾನೆ. ಅಲ್ಲಿಂದ ಗಿರಿ ಪ್ರದಕ್ಷಿಣೆ ಮುನ್ನಡೆಸಿದರೆ ನಿಮಗೆ ಎಡಭಾಗದಲ್ಲಿ ಸಿಗುವುದೇ ಸೂರ್ಯಲಿಂಗ. ಸಾಕ್ಷಾತ್ ಸೂರ್ಯನೇ ಪ್ರತಿಷ್ಠಾಪಿಸಿ ಪೂಜಿಸಿದ ಲಿಂಗವಿದು. ಒಂದು ಸಂಘಟನೆಯಲ್ಲಿ ಸೂರ್ಯ ತನ್ನ ತೇಜಸ್ಸನ್ನು ಕಳೆದುಕೊಳ್ತಾನೆ. ಆಗ ಸೂರ್ಯನು ಇಲ್ಲಿಗೆ ಬಂದು ಒಂದು ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ತಪಸ್ಸು ಮಾಡಿದ ಮೇಲೆ ತನ್ನ ತೇಜಸ್ಸು ಮರಳಿ ಬಂತು ಎಂದು ಪುರಾಣಗಳು ಹೇಳಿವೆ. ಆದ್ದರಿಂದ ನೀವು ಇಲ್ಲಿ ಕೂತು ಆದಿತ್ಯ ಹೃದಯ ಸ್ತೋತ್ರವನ್ನು ಒಂದು ಬಾರಿ ಸ್ತುತಿಸಿದರೆ 1000 ಬಾರಿ ಓದಿದ ಪ್ರತಿಫಲ ಸಿಗುತ್ತದೆ. ಅಲ್ಲಿಂದ ಮುಂದಿನ ಪ್ರದೇಶವೇ ವರುಣಲಿಂಗ. ಈ ಕ್ಷೇತ್ರದ ಅಧಿದೇವತೆಯೇ ಶನಿಶ್ಚರ. ಇಲ್ಲಿ ನೀವು ಧ್ಯಾನಿಸಿ ಪೂಜಿಸುವುದರಿಂದ ನಿಮಗಿರುವ ಏಳ್ನಾಟು ಶನಿ, ಅರ್ಧಾಷ್ಟಮ ಶನಿ ದೋಷಗಳಿಗೆ ವಿಮುಕ್ತಿ ಸಿಗುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿನ ವರುಣಲಿಂಗದ ಅಭಿಷೇಕ ಜಲವನ್ನು ಸ್ವೀಕರಿಸುವುದರಿಂದ ನಮಗಿರುವ ವ್ಯಾಧಿಗಳು ನಿವಾರಣೆಯಾಗುತ್ತದೆ ಎಂದು, ಪ್ರದೋಷ ಪೂಜಾ ನಂತರ ವಿಭೂತಿ ಧಾರಣೆ ಮಾಡಿದರೆ ನಮಗಿರುವ ಸರ್ವ ಪಾಪಗಳಿಂದ ವಿಮುಕ್ತಿ ಹೊಂದುತ್ತೇವೆ ಎಂದು ಹೇಳಿವೆ ಪುರಾಣಗಳು. ಇಲ್ಲಿಂದ ಮುಂದೆ ಪ್ರಯಾಣ ಬೆಳೆಸಿದರೆ ನಿಮಗೆ ರಸ್ತೆಯ ಬಲಭಾಗದಲ್ಲಿ ಸ್ವಲ್ಪ ಒಳಗೆ ಹೋದರೆ ಸಿಗುವುದೇ ಆದಿ ಅಣ್ಣಾಮಲೈ ದೇವಾಲಯ. ಈ ಅದ್ಭುತ ದೇವಾಲಯದ ಬಗ್ಗೆ ಅತಿ ಶೀಘ್ರದಲ್ಲೇ ನಮ್ಮ ಚಾನೆಲ್ನಲ್ಲಿ ಒಂದು ವಿಡಿಯೋ ಬರಲಿದೆ. ಆದರೆ ಒಂದು ಮಾತು, ಈಗಲೂ ನಿತ್ಯ ದೇವತಾ ಸಂಚಾರವಿರುವ ಅತಿ ಶಕ್ತಿವಂತ ದೇವಾಲಯ ಈ ಆದಿ ಅಣ್ಣಾಮಲೈ ದೇವಾಲಯ. ಸಾಕ್ಷಾತ್ ಬ್ರಹ್ಮದೇವನೇ ಪ್ರತಿಷ್ಠಾಪಿಸಿ ಪೂಜಿಸಿದ ಲಿಂಗವಿದು. ಈಗಲೂ ರಾತ್ರಿಯ ಹೊತ್ತು ಆಲಯದ ಒಳಗಿನಿಂದ ಸಾಮವೇದ ಕೇಳಿಬರುತ್ತದೆ. ಈ ಆಲಯದಿಂದ ಗಿರಿಯ ದರ್ಶನ ಮಾಡಿದರೆ ಗಿರಿ ಗಣಪತಿಯ ಹಾಗೆ ಕಾಣುತ್ತದೆ. ಇದನ್ನು ಗಜಮುಖ ದರ್ಶನ ಅನ್ನುತ್ತಾರೆ. ಈ ದರ್ಶನದಿಂದ ಸರ್ವ ಶುಭಗಳು ಪ್ರಾಪ್ತಿಯಾಗುತ್ತದೆ. ಈ ಆಲಯದ ದರ್ಶನ ಮಾಡಿ ಮತ್ತೆ ರಸ್ತೆಗೆ ವಾಪಸ್ ಬಂದು ಸ್ವಲ್ಪ ದೂರ ನಡೆದರೆ ಎಡಭಾಗಕ್ಕೆ ಸಿಗುವುದೇ ವಾಯುಲಿಂಗ. ಈ ಕ್ಷೇತ್ರಕ್ಕೆ ಅಧಿದೇವತೆ ಕೇತು. ಈ ವಾಯುಲಿಂಗ ದರ್ಶನದಿಂದ ಕೇತು ಗ್ರಹಕ್ಕೆ ಸಂಬಂಧಿಸಿದ ದೋಷಗಳಿಂದ ವಿಮುಕ್ತಿಯಾಗುತ್ತದೆ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಒಂದು ಪೇವ್ಮೆಂಟ್ ಮೇಲೆ ನೀವು ಅಷ್ಟ ನಂದಿಗಳಲ್ಲಿ ಒಂದಾದ ವಾಯು ನಂದಿಯನ್ನು ನೋಡಬಹುದು. ಆ ನಂದಿಗೆ ಕೈ ಮುಗಿದು ಅಲ್ಲಿಂದ ಮುಂದುವರೆದರೆ ಎಡಭಾಗದಲ್ಲಿ ನಿಮಗೆ ಕಾಣುವುದೇ ಚಂದ್ರಲಿಂಗ. ಈ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದು ಚಂದ್ರ. ಇಲ್ಲಿ ನೀವು ದರ್ಶನ ಮಾಡಿ ಚಂದ್ರಲಿಂಗವನ್ನು ಸೇವಿಸುವುದರಿಂದ ನಮ್ಮ ಜೀವನದಲ್ಲಿ ಬರುವ ಕಷ್ಟ ಕಾರ್ಪಣ್ಯಗಳು ಹಾಗೂ ಅದರಿಂದಾಗುವ ಮಾನಸಿಕ ಹಿಂಸೆ, ಬಾಧೆಗಳಿಂದ, ಅವಮಾನಗಳಿಂದ, ವೇದನೆಗಳಿಂದ ವಿಮುಕ್ತರಾಗುತ್ತೇವೆ ಎಂದು ಪುರಾಣಗಳಲ್ಲಿ ಹೇಳಿವೆ. ಈ ಸ್ವಾಮಿಯ ದರ್ಶನ ಸೋಮವಾರದ ದಿನ ಮಾಡಿದರೆ ಉತ್ತಮವಾದ ಪ್ರತಿಫಲ ದೊರೆಯುತ್ತದೆ. ಇನ್ನು ಹಾಗೆ ಗಿರಿಪ್ರದಕ್ಷಿಣೆ ಮುಂದುವರೆಸಿದರೆ ಅಗಸ್ತ್ಯರ ಆಶ್ರಮ ಕಾಣುತ್ತದೆ. ದೂರ್ವಾಸ ಮುನಿಗಳ ಆಶ್ರಮ, ಗೌತಮ ಮುನಿಗಳ ಆಶ್ರಮವಾದ ಮೇಲೆ ಬರುವ ಮೂರನೇ ಆಶ್ರಮವಿದು. ಈ ಆಶ್ರಮದ ಒಳಗೆ ಅಗಸ್ತ್ಯರ ಮೂರ್ತಿಯನ್ನು ನೀವು ಕಾಣಬಹುದು. ಇಲ್ಲಿಂದ ನೀವು ಗಿರಿಯನ್ನು ನೋಡಿದರೆ ಅದನ್ನು ಶಿವಶಕ್ತಿ ಐಕ್ಯ ಸ್ವರೂಪ ಅಂತಾರೆ. ಈ ದರ್ಶನವನ್ನು ಮಾಡುವುದರಿಂದ ಅವಿವಾಹಿತರಿಗೆ ವಿವಾಹ ಹಾಗೂ ಸಂತಾನದ ಸಮಸ್ಯೆ ಇರುವವರಿಗೆ ಸಂತಾನವಾಗುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಇನ್ನು ಇಲ್ಲಿಂದ ಮುನ್ನಡೆದರೆ ಸ್ವಲ್ಪ ದೂರದಲ್ಲೇ ಎಡಭಾಗದಲ್ಲಿ ಸ್ವಲ್ಪ ಒಳಗಡೆ ಒಂದು ಮಂಟಪದಲ್ಲಿ ಇನ್ನೊಂದು ನಂದಿಯನ್ನು ನೀವು ಕಾಣಬಹುದು. ಇದನ್ನು ಅಧಿಕಾರ ನಂದಿ ಎಂದು ಕರೆಯುತ್ತಾರೆ. ಈ ನಂದಿಯ ಕಿವಿಯಲ್ಲಿ ನಿಮ್ಮ ಗೋತ್ರ ನಾಮಗಳನ್ನು ಹೇಳಿದರೆ ನೀವು ಮಾಡುತ್ತಿರುವ ಗಿರಿಪ್ರದಕ್ಷಿಣೆಯ ಸಂಪೂರ್ಣ ಫಲವು ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಲ್ಲಿಂದ ಮುಂದುವರೆದು ಮುಂದಿನ ಪ್ರಯಾಣ ಮಾಡಿದರೆ ನಿಮಗೆ ಸಿಗುವ ಇನ್ನೊಂದು ಅತಿ ಶಕ್ತಿವಂತ ಆಲಯವೇ ಕುಬೇರಲಿಂಗ. ಇಲ್ಲಿರುವ ಜನಸಂದೋಹ ಆರ್ಭಾಟವನ್ನು ನೋಡಿದರೆ ಹೇಳಬಹುದು ಈ ಕ್ಷೇತ್ರ ಎಷ್ಟು ಶಕ್ತಿವಂತದ್ದು ಅಂತ.
ಈ ಕ್ಷೇತ್ರದಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿಯೇ ಬಂದು ಗಿರಿಪ್ರದಕ್ಷಿಣೆ ಮಾಡಿ ಒಂದು ಲಿಂಗವನ್ನು ಸ್ಥಾಪಿಸಿ ಪೂಜಿಸಿ ಉತ್ತರ ದಿಕ್ಕಿಗೆ ಅಧಿಪತಿಯಾದ ಕುಬೇರನಿಗೆ ಒಪ್ಪಿಸಿದಳಂತೆ. ಇಲ್ಲಿನ ಶಿವಲಿಂಗವನ್ನು ದರ್ಶನ ಮಾಡಿ ಸೇವಿಸುವುದರಿಂದ ನಮಗಿರುವ ಆರ್ಥಿಕ ಸಮಸ್ಯೆಗಳಿಂದ ಹೊರಬಂದು ಲಕ್ಷ್ಮೀ ಕಟಾಕ್ಷವಾಗುತ್ತದೆ ಎಂದು ಪುರಾಣದ ಹೇಳಿಕೆ. ಇನ್ನು ಇಲ್ಲಿ ದರ್ಶನ ಮುಗಿಸಿ ಮುಂದಕ್ಕೆ ಹೊರಟರೆ ನಿಮ್ಮ ಬಲಭಾಗದಲ್ಲಿ ಒಂದು ಚಿಕ್ಕ ಮಂಟಪದ ರೀತಿಯಲ್ಲಿ ನಿಮಗೆ ಕಾಣುತ್ತದೆ. ಇದನ್ನು ಇಡುಕ್ಕು ಪಿಳ್ಳೆಯಾರ್ ಎಂದು ಕರೆಯುತ್ತಾರೆ. ಇದೊಂದು ಬಹಳ ಶಕ್ತಿವಂತ ಹಾಗೂ ಮಾರ್ಮಿಕವಾದ ಪ್ರದೇಶ. ಈ ಮಂಟಪದ ಹಿಂದಿನಿಂದ ಹಾದು ಮುಂದಿನ ಚಿಕ್ಕ ದ್ವಾರದಿಂದ ಹೊರಬಂದರೆ ಗರ್ಭಾವಾಸ ನರಕದಿಂದ ಪಾರಾಗುತ್ತೇವೆ ಎಂದು ಹೇಳಲಾಗಿದೆ. ಈ ಮಂಟಪದ ಒಳಗೆ ಮಹಾಶಕ್ತಿವಂತವಾದ ಎರಡು ಯಂತ್ರಗಳಿವೆ. ಈ ಪ್ರದೇಶದ ಬಗ್ಗೆ ವಿವರವಾದ ಒಂದು ವಿಡಿಯೋ ನಮ್ಮ ಚಾನೆಲ್ನಲ್ಲಿದೆ. ಅದನ್ನು ಸಂಪೂರ್ಣವಾಗಿ ನೋಡಿ ಈ ಪ್ರದೇಶದ ಶಕ್ತಿ ಹಾಗೂ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳಿ. ಅಲ್ಲಿಂದ ಸ್ವಲ್ಪ ದೂರ ನಡೆದರೆ ಒಂದು ಪ್ರದೇಶದಲ್ಲಿ ಕೂರಲು ಕೆಲವು ಬೆಂಚ್ಗಳನ್ನು ಹಾಕಿರುತ್ತಾರೆ. ಅಲ್ಲಿಂದ ಗಿರಿಯನ್ನು ನೋಡಿದರೆ ಅದನ್ನು ಪವಿತ್ರವಾದ ಪಂಚಮುಖ ದರ್ಶನ ಎನ್ನುತ್ತಾರೆ. ಆ ಪರಮೇಶ್ವರ ಅಗ್ನಿಲಿಂಗ ಸ್ವರೂಪವನ್ನು ಪಡೆದ ಪ್ರದೇಶವಿದು. ಇಲ್ಲಿ ನಿಂತು ಗಿರಿ ದರ್ಶನ ಮಾಡುವುದರಿಂದ ವೃತ್ತಿ ಉದ್ಯೋಗಗಳಲ್ಲಿ ಉನ್ನತಿ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ಒಂದು ಕಲ್ಲಿನ ಮಂಟಪದಲ್ಲಿ 5 ಶಿವಲಿಂಗಗಳನ್ನು ನೀವು ನೋಡಬಹುದು. ಅಲ್ಲಿಂದ ನಿಮ್ಮ ಗಿರಿ ಪ್ರದಕ್ಷಿಣೆ ಮುನ್ನಡೆಸಿದರೆ ನಿಮಗೆ ಸಿಗುವ ಕಡೆಯ ದಿಕ್ಪಾಲಕ ಲಿಂಗವೇ ಈಶಾನ್ಯ ಲಿಂಗ. ಈ ಕ್ಷೇತ್ರಕ್ಕೆ ಅಧಿಪತಿ ಬುಧ. ನಮ್ಮ ಜೀವನದಲ್ಲಿ, ಸಂಸಾರದಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಬರುವ ಸಮಸ್ಯೆಗಳಿಂದ ಪಾರಾಗಬೇಕಾದರೆ ಇಲ್ಲಿನ ಶಿವಲಿಂಗವನ್ನು ಪೂಜಿಸಿ ಸೇವಿಸಿದರೆ ಅದರಿಂದ ಪಾರಾಗಬಹುದು ಎಂದು ಹೇಳಲಾಗಿದೆ. ಇನ್ನು ಈ ಆಲಯದ ಪಕ್ಕದಲ್ಲೇ ಕಡೆಯ ನಂದಿಯಾದ ಯಜಮಾನ ನಂದಿಯನ್ನು ನೀವು ನೋಡಬಹುದು. ಇಲ್ಲಿಂದ ನೀವು ಪ್ರಧಾನ ಆಲಯದ ರಾಜಗೋಪುರಕ್ಕೆ ಹೋಗಿ ನಮಿಸಿದರೆ ತಾರ್ಕಿಕವಾಗಿ ನಿಮ್ಮ ಗಿರಿ ಪ್ರದಕ್ಷಿಣೆ ಮುಗಿದ ಹಾಗೆ. ಆದರೆ ಸ್ನೇಹಿತರೆ, ಗಿರಿ ಪ್ರದಕ್ಷಿಣೆಯ ಮಾರ್ಗದಲ್ಲಿ ಇನ್ನೂ ಹಲವಾರು ಅತಿ ಶಕ್ತಿವಂತ ಆಲಯಗಳಿವೆ. ಊಸಿ ಅಮ್ಮನ್ ಆಲಯ, ಪಚ್ಚೈ ಅಮ್ಮನ್ ಆಲಯ, ಅಮ್ಮಣ್ಣಿ ಅಮ್ಮನ್ ಸಮಾಧಿ, ಖಡ್ಗತೀರ್ಥ, ಜ್ಞಾನದೇಶಿಕಾರ ಸಮಾಧಿ, 6 ಮುಖಗಳಿರುವ ಷಣ್ಮುಖನ ಆಲಯ, ಪಾವಳಕುಂಡ್ರು, ಭೂತನಾರಾಯಣ ಆಲಯ, ಹೀಗೆ ಹಲವಾರು ದೇವಾಲಯಗಳಿವೆ. ಆದರೆ ಈ ವಿಡಿಯೋಲಿ ನಾನು ಆದಷ್ಟು ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನ ಮಾಡಿದ್ದಾನೆ. ಹಾಗೆ ಯಾವ ದಿನ ಗಿರಿ ಪ್ರದಕ್ಷಿಣೆ ಮಾಡಿದರೆ ಏನು ಪ್ರಯೋಜನ ಸಿಗುತ್ತದೆ ಅನ್ನೋದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ, ಅದನ್ನು ತಪ್ಪದೆ ನೋಡಿ. ಸ್ನೇಹಿತರೆ, ಈ ವಿಡಿಯೋ ಮಾಡುವುದಕ್ಕೆ ಬಹಳ ದಿನಗಳ ಶ್ರಮವಿದೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಇಲ್ಲಿಯವರೆಗೂ ನಿಮ್ಮನ್ನು ಮಾನಸಿಕವಾಗಿ ಗಿರಿ ಪ್ರದಕ್ಷಿಣೆ ಮಾಡಿಸಲು ಅವಕಾಶ ಕೊಟ್ಟ ಆ ಅರುಣಾಚಲನಿಗೆ ಶಿರಸ್ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ಧನ್ಯವಾದಗಳು. ಅರುಣಾಚಲ ಶಿವ.